ಶರಣಶ್ರೀ ಮಲ್ಲಿಕಾರ್ಜುನ ಹೊಗರನಾಳ್ ಅವರು ಈ ಒಂದು ಇಪ್ಪತ್ತನೇ ದಿನದ ಕಾರ್ಯಕ್ರಮದ ಕುರಿತಾಗಿ ಪ್ರಾಸ್ತಾವಿಕ ನುಡಿಗಳನ್ನು ನುಡಿಯಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ ಸರ್. ವೇದಿಕೆ ತಮಗಾಗಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶಿವಗುರು ಎಂದು ಬಲ್ಲಾತನೇ ಗುರು, ಶಿವ ಲಿಂಗವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು, ಶಿವ ಪ್ರಸಾದವೆಂದು ಬಲ್ಲಾತನೇ ಗುರು. ಇಂತಿ ಪಂಚವಿಧವ ಪಂಚಬ್ರಹ್ಮವೆಂದೊರಗಿದ ಮಹಾಮಹಿಮ ಸಂಗನ ಬಸವಣ್ಣನು ಎನಗೆಯೂ ಗುರು, ನಿಮಗೆಯೂ ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. ವಿಶ್ವಗುರು, ಮಹಾಮಾನವತಾವಾದಿ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಪ್ಪ ಬಸವ ತಂದೆಯನ್ನು ನನ್ನ ನೆನೆಯುತ್ತಾ, ಆ ಬಸವ ಬೆಳಗಿನಲ್ಲಿ ಬೆಳಗಾಗಿ ಹೋಗಿರ್ತಕ್ಕಂಥ ಎಲ್ಲ ಶರಣ ಸಂತ ಮಹಾಂತರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಯುತ್ತಾ, ಬಸವ ಕೇಂದ್ರ, ಬಸವ ಚಾರಿಟಬಲ್ ಟ್ರಸ್ಟ್, ಜಾಗತಿಕ ಲಿಂಗಾಯತ ಮಹಾಸಭಾ, ಬಸವ ದಳ, ಬಸವ ಸಮಿತಿ, ಶರಣ ಸಾಹಿತ್ಯ ಪರಿಷತ್ ಎಲ್ಲ ಬಸವಪರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಶ್ರಾವಣ ಮಾಸದ ನಿಮಿತ್ತ ಇಂದಿನ ಇಪ್ಪತ್ತನೇ ದಿನದ ಶ್ರಾವಣ ಮಾಸದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಶರಣ ಶ್ರೀ ಸಿದ್ದರಾಮಪ್ಪ ಸಾಹುಕಾರ ಮಾಡಿಸುವ ಶರಣರಲ್ಲಿ ಭಕ್ತಿಯ ಶರಣಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ನಮ್ಮ ಬಸವ ಕೇಂದ್ರ ಅಧ್ಯಕ್ಷ ಆಗಿರ್ತಕ್ಕಂಥ ಕರೇಗೌಡರು ಮತ್ತು ಇಂದಿನ ಅನುಭವಗಳಾಗಿರ್ತಕ್ಕಂಥ ನಮ್ಮ ಎಲ್ ಬಿ ಕೆ ಕಾಲೇಜಿನ ಉಪನ್ಯಾಸಕರಾಗಿರ್ತಕ್ಕಂಥ ಶರಣ ಶ್ರೀ ಪರಶುರಾಮ್ ಮಲ್ಲಾಪುರ ಸಹೋದರರಲ್ಲಿ ಮತ್ತು ಬಸಲಿಂಗಪ್ಪಣ್ಣ ಬಾದರ್ಲಿಯವರಲ್ಲಿ ಮತ್ತು ನಮ್ಮ ಬಸವ ಮಹಿಳಾ ಬಸವ ಕೇಂದ್ರದ ಅಧ್ಯಕ್ಷರಾಗಿರ್ತಕ್ಕಂಥ ಸುಮಂಗಲಮ್ಮ ಚಿಂಚಿಕರಲ್ಲಿ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅನುಭವದ ನುಡಿಗಳನ್ನು ಕೇಳಲು ಆಗಮಿಸತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳು ಮತ್ತು ನಮ್ಮ ನೀಲಾಂಬಿಕಾ ಪ್ರಸಾದ ನಿಲಯದ ವಿದ್ಯಾರ್ಥಿನಿಯರಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಪ್ರತಿ ವರ್ಷವೂ ಕೂಡ ಒಂದೊಂದು ಶೀರ್ಷಿಕೆಯ ಅಡಿಯಲ್ಲಿ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಪರ್ಯಂತರ ಕಾರ್ಯಕ್ರಮವನ್ನು ಮಾಡುತ್ತಾ ಬಂದಿರತಕ್ಕಂಥ ತಮಗೆಲ್ಲ ತಿಳಿದಿರ್ತಕ್ಕಂಥ ವಿಷಯ. ಈ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಶೀರ್ಷಿಕೆ ಏನಂದ್ರೆ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ ಎಂಬ ಕಾರ್ಯಕ್ರಮ. ಏನಿದು ಮೌಢ್ಯ ಮುಕ್ತ ಬದುಕಿಗಾಗಿ ಅಂದ್ರೆ ನಾವೆಲ್ಲರೂ ಮೌಢ್ಯದೊಳಗೆ ಇದ್ದೇವೆಯೇ? ಮೌಢ್ಯದೊಳಗಿದ್ದ ಕಾರಣಕ್ಕಾಗಿಯೇ ಅದನ್ನು ಮುಕ್ತಗೊಳಿಸಬೇಕೆಂಬ ಆಶಯದಿಂದ ಈ ಬಸವ ತತ್ವವನ್ನು ನಮ್ಮೆಲ್ಲರೂ ಮೈಗೂಡಿಸಿಕೊಂಡಾಗ ಮಾತ್ರ ಈ ಮೌಢ್ಯ ಮುಕ್ತ ಬದುಕಿಗೆ ಒಂದು ಪೂರ್ಣ ವಿರಾಮವನ್ನು ನೀಡಬಹುದು ಅಂತ ನನ್ನ ಅನಿಸಿಕೆ. ಒಂದು ವಚನ, ಸತ್ಯದ ಮನೆಯಲ್ಲಿ ಶಿವ ನಿರ್ಪನಲ್ಲದೆ ಅಸತ್ಯದ ಮನೆಯಲ್ಲಿ ಶಿವ ನಿರ್ಪನೆ ಅಯ್ಯ. ಇಲ್ಲಿಲ್ಲ. ಗುಹೆ ಅಖಂಡೇಶ್ವರ ಲಿಂಗವನ್ನು ಒಲಿಸಬೇಕಂದ್ರೆ ಸತ್ಯವನ್ನೇ ಸಾಧಿಸಬೇಕಂತ ಶರಣರು ಹೇಳ್ತಾರೆ. ಹಂಗಂದ್ರೆ ಏನು, ನಾವು ಅಸತ್ಯದಲ್ಲಿ ಬದುಕ್ತಾ ಇದ್ದೀವಿ. ನಮ್ಮನ್ನು ನಾವು ಒಂದು ಇವತ್ತು ಅನುಭವದ ವಿಷಯವನ್ನು ಪರಶುರಾಮ ಅಣ್ಣವರು ಮಾತಾಡ್ತಾರೆ. ಈಗ ನಾವು ಮೌಢ್ಯದ ಬದುಕನ್ನು ಬದುಕುತ್ತಿದ್ದೀವಿ ಅಂತ ನಾವು ನಮ್ಮನ್ನು ನಾವು ಪರೀಕ್ಷೆ ಮಾಡ್ತೀವಿ. ಮೌಢ್ಯ ಅಂದ್ರೆ ಏನು? ಅಸತ್ಯ, ಅದು ಶುದ್ಧ ಸುಳ್ಳು. ಈಗ ನಾವು ಈ ಶ್ರಾವಣ ಮಾಸದಲ್ಲಿ ಮೊದಲು ನಾಗರ ಪಂಚಮಿ ಅಂತ ಆಚರಣೆ ಮಾಡಿದ್ವಿ. ಈ ನಾಗರ ಪಂಚಮಿಯಲ್ಲಿ ನಾವೇನ್ ಮಾಡಿದ್ವಿ? ಹಾಲ್ ಹಾವಿಗೆ ಹಾಲೆರೆದ್ರೆ ನಮಗೆ ಒಳ್ಳೇದಾಗುತ್ತೆ ಅಂತೇಳಿ ನಿಜ ಹಾವನ್ನು ನಾವು ಹಾಲೆರಕ್ಕೆ ಆಗಲಾರದ ಕಾರಣ ಕಲ್ಲಿಗೆ ಹಾಲೆರೆದ್ವಿ. ಈಗ ಮುಂದೆ ನೆಕ್ಸ್ಟ್ ಗಣೇಶ ಚತುರ್ಥಿ ಬರ್ತದೆ. ಈಗ ಗಣೇಶ ಚತುರ್ಥಿಯನ್ನು ಇಡೀ ಭಾರತದಾದ್ಯಂತ ಬಹಳ ವಿಜೃಂಭಣೆಯಿಂದ ಬಹಳ ಬಹಳ ವಿಜೃಂಭಣೆಯಿಂದ ದೊಡ್ಡ ಹಬ್ಬವಾಗಿ ಇದು ಅಂತಾರಾಷ್ಟ್ರೀಯ ಸುದ್ದಿ ಆಗ್ತದೆ. ಇದನ್ನು ಬಾಲಗಂಗಾಧರ ತಿಲಕ್ ಅವರು ಸ್ವತಂತ್ರ ಸಿಗಬೇಕಾದ್ರೆ ಜನರನ್ನು ಸೇರಿಸ್ಬೇಕು, ಅಲ್ಲಿ ಏನಾದ್ರು ವಿಚಾರ ಹೇಳ್ಬೇಕಂತ ಒಂದು ವಿಚಾರವನ್ನು ಹೇಳ್ತಾರೆ. ಆದರೆ ಕಲ್ಲಿಗೆ ಹಾಲೆರೆದ್ರೆ ಈಗ ನಾವು ಮಾಡ್ತಕ್ಕಂಥ ಶೈವ ಪದ್ಧತಿಗಳೇನಿದಾವಲ್ಲ ಅವೆಲ್ಲವೂ ಮೌಢ್ಯ ಮುಕ್ತ ಬದುಕುಗಳು. ಯಾವಾಗ ನಾವು ಯಾವಾಗ ಬಸವಾದಿ ಶರಣರ ವಿಚಾರಗಳನ್ನು ನಾವು ಅದು ಸತ್ಯವೆಂದು ನಂಬಿದಾಗ ಮಾತ್ರ ಇವು ಅಸತ್ಯ ಅನಿಸ್ತವ. ಇಲ್ಲಪ್ಪ ಅದು ನನಗೇನು ಅಷ್ಟೇನು ಕಾಣಿಸಲ್ಲ ಅಂದ್ರೆ ಈ ಮೌಢ್ಯ ಕೂಡ ಸತ್ಯವಾಗಿ ಕಾಣ್ತದ. ಸತ್ಯವಾಗಿ ಕಂಡ ಕಾರಣಕ್ಕಾಗಿ ನಾವು ಇವತ್ತಿಗೂ ಕೂಡ ಕಲ್ಲಿಗೆ ಹಾಲೆರಿತೀವಿ ಮತ್ತು ಗಣೇಶನನ್ನು ಕೂಡಿಸ್ತೀವಿ. ಗಣೇಶ ಏನು ಒಂದಿಷ್ಟು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಗಣೇಶ ಪಾರ್ವತಿಯ ಮಗ. ಹೆಂಗ್ ಹುಟ್ಟಿದ? ಮೈಯಲ್ಲಿ ಮಣ್ಣಿನಾಗ ಹುಟ್ಟಿದ. ಅದು ಆ ಪಾರ್ವತಿ ಸ್ನಾನ ಮಾಡ್ಬೇಕಾಯ್ತು ಅಂತಂದ್ರೆ ಯಾರಾದ್ರೂ ಬಂದ್ರ ನೀನು ಅದು ಬಾಕ್ಲಿದ್ದಿಲ್ಲ ಬಾತ್ರೂಮಿಗೆ ಹೊರನಿಂದ ಅಂತ ಹೇಳಿದ್ರ. ಇಡೀ ಸೃಷ್ಟಿಕರ್ತ ಅಂತ ನಾವೇನ್ ತಿಳ್ಕೊಂಡಿವಲ್ಲ, ಪರಮಾತ್ಮ ಬಂದಾಗ ಪಾರ್ವತಿ ಏನ್ ಮಾಡ್ತಾಳ ಅಂತ ಗೊತ್ತಿಲ್ಲ ನನಗೆ. ಆತ ನನ್ನ ಮನೆಗೆ ಹೋಗಕ್ ನಾನು ಯಾಕೆ ಆತ ಅಬ್ಜೆಕ್ಷನ್ ಮಾಡಿದ ಕಾರಣಕ್ಕೆ ಶಿರವನ್ನು ಕೊಯ್ದ, ಆ ಶಿರಕ್ಕೆ ಆನೆ ಸೊಂಡಿಟ್ಟ. ಇವೆಲ್ಲವೂ ಎಲ್ಲರಿಗೆ ಸತ್ಯ ಅಂತ ಗೊ ಸತ್ಯ ಅಂತ ಅನ್ಸ್ತದೆ. ವಿದ್ಯಾರ್ಥಿಗಳನ್ನ ಕೇಳ, ಇದು ಸತ್ಯ ಅನಿಸ್ತತೆ ಅನ್ರಿ ವಿದ್ಯಾರ್ಥಿಗಳೇ? ನೀವೆಲ್ಲ ಪಿ ಯು ಸಿ ಮತ್ತು ಡಿಗ್ರಿ ಓದಿದ್ರೆ ಯಾವಾದಾದ್ರೂ ಮನುಷ್ಯ ಮಣ್ಣಿನಲ್ಲಿ ಹುಟ್ಟಲಿಕ್ಕೆ ಸಾಧ್ಯನಾ? ಅಥವಾ ಮನುಷ್ಯನ ಶಿರ ಕಟ್ ಮಾಡಿದ ತಕ್ಷಣ ಒಳ್ಳೆ ಮತ್ತೆ ಅದು ಬದುಕ್ತದ? ಅಥವಾ ಅದ ಆನೆ ಸೊಂಡಿ ಇಡ್ಬೋದಾ? ಇಂಥ ಅಸತ್ಯವನ್ನು ಎಷ್ಟು ವಿಜೃಂಭಣೆಯಿಂದ ನಾವೆಲ್ಲ ಮಾಡ್ತಿದ್ವಲ್ಲ, ಮತ್ತೆ ಅದೇ ರೀತಿಯಲ್ಲಿ ಇಂಥ ಮೌಢ್ಯ ಮುಕ್ತ ಬದುಕು ಆಗ್ಬೇಕಾದ್ರೆ ಏನು ಮಾಡಬೇಕೆಂಬ ಉದ್ದೇಶದಿಂದ ಶರಣರು ಈ ಈ ನಾಡಿನಲ್ಲಿ ಎಷ್ಟು ಸಾವಿರಲ್ಲ ಮೂರು ಸಾವಿರ ಕಿಲೋಮೀಟರ್ನಿಂದ ಎಲ್ಲ ಪಂಥದವರು ಎಲ್ಲ ವಿಚಾರದವರು ಒಂದು ಪಾರ್ಲಿಮೆಂಟ್ ಮಾಡಿ ಇದೇ ನಮ್ಮ ಕನ್ನಡ ನಾಡಿನಲ್ಲಿ ಇದೇ ಬ ನಮ್ಮ ನಾಡಿ ಬಸವ ಕಲ್ಯಾಣದಲ್ಲಿ ಕುಳಿತು ವಿಚಾರ ಮಾಡಿ ನಾವು ಮಾಡ್ತಕ್ಕಂಥ ಏನು ಆಚರಣೆಗಳಿದಾವಲ್ಲ ಎಲ್ಲವೂ ಶುದ್ಧ ಸುಳ್ಳು. ಇವು ಅವತ್ತಿನ ಕಾಲಕ್ಕೆ ಮನುಷ್ಯರ ಅನಾಗರಿಕರಾಗಿರ್ತಕ್ಕಂಥ ಕಾಲದಲ್ಲಿ ಒಂದಿಷ್ಟು ಭಯ ಭಕ್ತಿಗೋಸ್ಕರ ಹಬ್ಬ ಹರಿದಿನಗಳನ್ನು ಮಾಡಿಕೊಂತ ಬಂದು ಆ ಸಂಪ್ರದಾಯಗಳು ಜಿಡ್ಡುಗಟ್ಟಿ ಮೌಢ್ಯಗಳು ಆದವು. ಆದ್ರೆ ಅವನ್ನೇ ನಾವು ಮಾಡ್ಕೊಂತ ಹೋದ್ರೆ ಹೆಂಗ? ಮೂಲದಲ್ಲಿ ನಮ್ಮ ನಡ್ಕಣ ನಾವೆಲ್ಲ ಊರಾಗ ಹಳ್ಳಿಗಳಲ್ಲಿ ಸಣ್ಣ ಹುಡುಗರಿದ್ದಾಗ ವಚನಗಳು ಹೇಳ್ತಿದ್ವಿ. ಮೂರನೇ ಕ್ಲಾಸ್ ಇದ್ದಾಗ ದಿನ ಪುರಾಣ ಇರ್ತದೆ ನಮ್ಮೂರಾಗ, ಶ್ರಾವಣ ಮಾಸದಾಗ ವಚನ ಹೇಳ್ತಿದ್ವಿ. ಮತ್ತೆ ಹಂಗೆ ಗುಡಿಗೆ ಹೋಗ್ತಿದ್ವಿ. ನಮ್ಮೂರಾಗ ಐನೂರು ಹೋದಾಗ ನಾನೇ ನಮ್ಮೂರಾಗ ಹೇಮರೆಡ್ಡಿ ಮಲ್ಲಮ್ಮಂದು ಮಲ್ಲ ಇಂದ ಶ್ರೀಶ ಮಲ್ಲ ಇಂದ ಪೂಜೆ ಮಾಡ್ತಾ ಇದ್ದೆ. ನಮಗೆ ಯಾವಾಗ ಅರಿವು ಬಂತಂದ್ರೆ ಎಂಟನೇ ಕ್ಲಾಸ್ ಸ್ಕೂಲಿಗೆ ಹೋದಾಗ ನಾನು ಸ್ವಂತ ವಿಜ್ಞಾನ ಪುಸ್ತಕ ಓದೋ ಹೊತ್ತಿನಾಗ ಹೊಸ ಸಿಲೆಬಸ್ ಸರ, ಫಸ್ಟ್ನೇ ಪಾಠನೇ ಭೂಮಿ. ನಾಲ್ಕು ಸಾವಿರದ ಐದು ನೂರು ವರ್ಷಗಳಿಂದ ನಲವತ್ತೈದು ಸಾವಿರ ನಾ ನಲವತ್ತೈದು ಲಕ್ಷ ವರ್ಷಗಳಿಂದ ಈ ಭೂಮಿ ಹುಟ್ಟಿತಂತ ಅಲ್ಲಿ ಗೊತ್ತಾಯ್ತು. ಮತ್ತೆ ಸೂರ್ಯ ಕೂಡ ಹುಟ್ಟಿದ, ನಕ್ಷತ್ರಗಳು ಹುಟ್ಟಿದವು, ಭೂಮಿಯಿಂದ ಚಂದ್ರ ಹುಟ್ಟಿದ. ಮತ್ತೆ ನಾವು ನಮ್ಮೂರಾಗ ಪಂಪನಗೌಡರು ಅಂತಿದ್ರು, ದೊಡ್ಡ ಪಂಡಿತರು. ಎಷ್ಟು ಜ್ಞಾನ ಅಂದ್ರ ನಮ್ಮ ಪುಣ್ಯ ಅವರ ಸಾಂಗತ್ಯರದ. ಅವರೆಲ್ಲ ಬತ್ತ ನೀನು ಸ್ವರ್ಗ ನರಕದ ಬಗ್ಗೆ ಬಹಳ ನಂಬಿಕೆ ನಮ್ಗೆ ಅವಾಗ. ಅಲ್ಲಪ್ಪ ಇವು ಎಲ್ಲವೂ ಇಷ್ಟಿಷ್ಟ ಹುಟ್ಟ್ಯಾವ, ಸ್ವರ್ಗ ಯಾವಾಗ ಹುಟ್ಟೈತೆ ನರಕ ಯಾವಾಗ ಹುಟ್ಟೈತೆ ಅಂತ ನಾ ಕೇಳಿದ್ರೆ, ಸೊ ಇಲ್ಲಾರ್ದು ಸ್ವರ್ಗ ನರಕ ಎಲ್ಲಿ ಹುಟ್ಟುತ್ತಾವ ಮತ್ತೆ ಹೆಂಗ್ ಹೇಳ್ತಾರಪ್ಪ? ಇಲ್ಲ, ಜನರು ಎಷ್ಟು ಕುಟುಗಳದ ಅಂದ್ರೆ ಇಷ್ಟೆಲ್ಲ ಹೇಳಿದ್ರು ಕೂಡ ಒಬ್ರಿಗೊಬ್ರು ಮೋಸ ಮಾಡ್ತಾರ, ವಂಚನೆ ಮಾಡ್ತಾರ. ಆ ಇದು ಏನಪ್ಪ ಅಂದ್ರ ಅವ್ರ ಬಗ್ಗೆ ಅಸು ಅಸಹಿಷ್ಣುತೆ ಇದೆ, ಒಬ್ರಿಗೊಬ್ರು ತೊಂದರೆ ಮಾಡ್ತಾರ ಉದ್ದೇಶಕ್ಕೆ ಭಯ ಭಕ್ತಿ ಇಲ್ಲ ಕಾರಣ ಮಾಡೈತೆ. ಆ ರೀತಿಯಲ್ಲಿ ಬದುಕಬೇಕಂದ್ರ ಇವೆಲ್ಲವೂ ಸುಳ್ಳೆಂದು ದೇವರು ಈಗಿರ್ತಕ್ಕಂಥ ದೇವರು ಸುಳ್ಳು ಅಂತ ಹೇಳ್ಬೇಕಂದ್ರೆ ಸತ್ಯದ ನಿಲುವು ಹೇಳ್ಬೇಕಂದ್ರೆ ಶರಣರು ಮಾಡಿದ್ರು, ಈ ಸೃಷ್ಟಿ ಏನು ಸೃಷ್ಟಿ ಆಗೈತಲ್ಲ, ಈ ಸೃಷ್ಟಿಕರ್ತ ಏನೈತಲ್ಲ ಆ ಶಕ್ತಿ, ಆ ಶಕ್ತಿಯೇ ಆ ಸೃಷ್ಟಿಕರ್ತಗೆ ಪರಮಾತ್ಮ ಅಂತ ಹೇಳ್ತಾರೆ. ನಾವೇನು ಈಗೇನು ಈ ಗಣಪನ ತಂದೆ ಪರಮಾತ್ಮ ಇದನಲ್ಲ, ಆತ ಹಿಮಾಲಯ ಪರ್ವತದ ಒಬ್ಬ ಯೋಗಿ ಆಗಿರ್ಬೇಕು. ಆತ ನಮ್ಮ ದ್ರಾವಿಡ ಸಂಸ್ಕೃತಿ ಅಂತ, ಆತ ಯಜ್ಞ ಯಾಗಾದಿಗಳ ವಿರೋಧ ಮಾಡ್ತಿದ್ದ. ದಕ್ಷಬ್ರಹ್ಮನ ಮಗಳಾಗಿರ್ತಕ್ಕಂಥ ಪಾರ್ವತಿನ ಆತ ಪಾರ್ವತಿ ಇಷ್ಟಪಟ್ಟಿದ್ದ ಪರಮಾತ್ಮನ. ಆದ್ರೆ ಈತ ನಮ್ಮ ಆಚ ಆರ್ಯರ ಆಚರಣೆಗಳಿಗೆ ವಿರುದ್ಧವಾದ ಕಾರಣ ದಕ್ಷಬ್ರಹ್ಮ ದೊಡ್ಡ ಒಂದು ಪ್ರತಿಷ್ಠಿತ ವ್ಯಕ್ತಿಯ ಕಾರಣ ಈತ ಅಲೆಮಾರಿ ಆದ ಕಾರಣ ಈತ ಕೊಡಬೇಡ ಅಂದ್ರು ಕೂಡ ಪಾರ್ವತಿ ಮೇರೆಗೆ ಅಲ್ಲಿ ಬಂದ. ಅದೆಲ್ಲ ಬಹಳ ಕಥೆ ಐತೆ. ಈ ರೀತಿಯಾಗಿ ಪರಮಾತ್ಮ ಕೂಡ ಒಂದಿಷ್ಟು ಆಗಿನ ಕಾಲಕ್ಕೆ ವಿಚಾರವನ್ನು ಕೊಟ್ಟ ಕಾರಣಕ್ಕೆ ಆತನೇ ದೇವರನ್ನು ಕಂಡು ಆ ಸೃಷ್ಟಿಕರ್ತಗೆ ನಾವು ಪರಮಾತ್ಮ ಅಂತೀವಿ, ಪರ ಅಂತೀವಿ. ಹಂಗಾಗಿ ಆ ಪರಮಾತ್ಮನೇ ನಾವು ನಿಜವಾದ ಪರಮಾತ್ಮ ಅಂತ ತಿಳ್ಕೊಂಡ್ಬಿಟ್ಟಿವಿ. ಆದ್ರೆ ನಿಜವಾದ ಪರಮಾತ್ಮ ಏನಂದ್ರೆ ಅದು ಹುಟ್ಟಿ ಇಲ್ಲ, ಅದು ಸತ್ಯ ಇಲ್ಲ, ಆ ಅದು ಒಂದು ಶಕ್ತಿ. ಆ ಶಕ್ತಿಯಿಂದ ಇಂಥ ಸೂರ್ಯ, ಅನಂತ ಸೂರ್ಯರು, ಅನಂತ ಗ್ರಹಗಳು, ಅನಂತ, ಅದು ದೊಡ್ಡ ಜ್ಞಾನ ಐತೆ. ಅದು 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 ಅಪರಿಮಿತ. ಅದು ಅದನ್ನ ನಾವು ಈ ಈ ಕ್ಷಣದಾಗ ಹೇಳಕ್ಕಾಗಲ್ಲ. ಇಂತೆಲ್ಲ ಸೃಷ್ಟಿ ಕಾರಣವಾಗಿರ್ತಕ್ಕಂಥದ್ದು. ಆ ಸೃಷ್ಟಿಯಿಂದ ಈ ಜಗತ್ತೆಲ್ಲ ಹುಟ್ಟಿದ ಕಾರಣಕ್ಕ ಪಂಚಭೂತಗಳು ಹುಟ್ಟಿದ್ವು. ಪಂಚಭೂತ ಅಂದ್ರೆ ಗಾಳಿ, ಬೆಳಕು, ಅಗ್ನಿ, ಜಲ, ವಾಯು.
ಆ ಪಂಚಭೂತಗಳಿಂದ ಈ ದೇಹ ಆಗೈತಲ್ಲ, ಆ ಸೃಷ್ಟಿಕರ್ತನಿಂದ ನಾವೇನಾದ್ರೂ ಏನಪ್ಪಾ ದೇವ್ರ ಕಣ್ ತೆರೆದ್ರೆ ಮಕ್ಕಳು ಆಗ್ತಾವಂತಲ್ಲ, ಆ ಸೃಷ್ಟಿಕರ್ತನ ಅಂಶ ನಮ್ಮಲ್ಲಿರೋದ ಕಾರಣ ಶರಣರು ಏನಂದ್ರು, ನಾ ದೇವನಲ್ಲದೆ ನೀ ದೇವನಲ್ಲ ಅಂದ್ರು. ಹಸಿದಾಗ ಒಂದು ತುತ್ತು ಅನ್ನವನ್ನು ನೀಡಬೇಕು. ಈ ರೀತಿಯಲ್ಲಿ ಸ್ವಯಂ ನಾವೇ ದೇವರಾಗಿ ಏನೆಲ್ಲ ಕಾರಣಕ್ಕೂ ನಾನೇ ಆಗಿರ್ತೇನೆ. ಈ ಜಗತ್ತಿನಲ್ಲಿ ಒಳ್ಳೇದಕ್ಕೆ ಕೇಳೋದಕ್ಕೆ ಕಾರಣ ಆಗೋದು ಈ ಪ್ರಾಣಿಗಳೇ. ಅದರಲ್ಲಿ ಮನುಷ್ಯರೇ ವಿಪರೀತವಾಗಿ ಈ ನಿಸರ್ಗದಲ್ಲಿ ಹಾನಿಯನ್ನು ಮಾಡಬಲ್ಲರು ಮತ್ತು ಒಳಿತನ್ನು ಮಾಡಬಲ್ಲರು. ಆದ ಕಾರಣ ನೀನ್ ನಾವೇ ನಂಬಿರುವತಕ್ಕಂಥ ಆ ನಿರ್ಜೀವ ವಸ್ತುಗಳು, ನಾವು ನಮ್ಮ ಇಷ್ಟಲಿಂಗಕ್ಕೆ ಲಿಂಗವಂದ್ರೆ ಆ ಲಿಂಗವು ಹದಿನೆಂಟು ಆಯುರ್ವೇದಿಕ್ ವಸ್ತುಗಳಿಂದ ಕೂಡಿ ಆ ಲಿಂಗವನ್ನು ಆ ಲಿಂಗವನ್ನು ನೋಡುತ್ತ ನೋಡುತ್ತಾ ನಾವೇ ಆ ಲಿಂಗವಾಗಿ ನಮ್ಮಲ್ಲಿ ಅಂತ ಶಕ್ತಿಯನ್ನು ಬೆಳೆಸಿಕೊಳ್ಳೋದು ಅದು ಬಹಳ ಘನವಾಗಿರ್ತಕ್ಕಂಥ ವಿಚಾರ. ಆದ್ರೆ ಅದು ಒಂದು ಒಂದು ಪ್ರಾಸ್ತವಿಕ ನುಡಿಯಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಆ ರೀತಿಯಾಗಿ ನಾವು ಊರ್ಧ್ವಮುಖವಾಗಿ, ಇದು ಯಾವತ್ತಿಗೂ ಮನಸ್ಸು ಕೆಳಮುಖವಾಗಿ ಇರ್ತೈತೆ. ಅಂದ್ರೆ ಕೆಳಮುಖ ಅಂದ್ರೆ ಬಹಳ ಏನ ಆಶೆ ಆಮಾಶ ಭೋಗ ವಸ್ತುಗಳು ಇರ್ತಿರ್ತೈತಲ್ಲ, ಇದನ್ನ ನಾವು ಊರ್ಧ್ವಮುಖವಾಗಿ ಬಹಳ ಜಾಗೃತಗೊಂಡು ಅರಿವಿನ ಮುಖಾಂತರ ಮರವಿನಿಂದ ಕೂಡಿರ್ತಕ್ಕಂಥ ಈ ಒಂದು ಮನುಷ್ಯನ ಮನಸ್ಸನ್ನು ಅರಿವಿನ ಮುಖಾಂತರ ಜಾಗೃತಗೊಂಡು ನಾವು ಈ ಜಗತ್ತಿಗೆ ಒಳಿತು ಮಾಡೋದಕ್ಕೆ ಉದ್ದೇಶಕ್ಕ ಸೈಂಟಿಫಿಕ್ ಆಗಿ ಇಷ್ಟಲಿಂಗವನ್ನು ಕೊಟ್ಟರು. ನಾವು ಇದಕ್ಕೆ ಲಿಂಗವೆಂದ್ವಿ, ಅವರು ಎಲ್ಲ ಸ್ಥಾವರಕ್ಕಾಗಿರ್ತಕ್ಕಂಥ ಎಲ್ಲವೂ ಲಿಂಗಗಳೆಂದ್ರು. ಅದಕ್ಕೇನಾದ್ರು ಶರಣರು, ಮರದ ಬಾಯಿ ಬೇರೆಂದು ತಿಳಿದು ಬುಡಕ್ಕೆ ನೀರಿರದಡೆ ಮೇಲೆ ಪಲ್ಲವಿಸಿ ಫಲಪ್ರದವನೆಯುವುದು. ಲಿಂಗದ ಬಾಯಿ ನಾವೇನ್ ತಿಳ್ಕೊಂಡು ಲಿಂಗ, ಈ ಇಷ್ಟಲಿಂಗನೇ ಇರಲಿ ಅಥವಾ ಸ್ಥಾವರಲಿಂಗ, ಜಂಗಮವೆಂದು ತಿಳಿದು, ಜಂಗಮವೆಂದರೆ ಜಾತಿ ಅಲ್ಲ, ಚಲಿಸಿ ಜಂಗಮವೆನಿಸಿತ್ತು ನೆಲೆ ನಿಂತು ಸ್ಥಾವರವೆನಿಸಿತ್ತು. ಎಲ್ಲಿ ಜೀವ ಇದೆಯೋ ಅದು ಜಂಗಮ ಸ್ವರೂಪ. ಜೀವ ಇದ್ದಲ್ಲಿ ನೀನೇನಾದ್ರೂ ಕೊಟ್ಟರು ಅದು ಗಿಡ ಆಗಿರಲಿ, ಒಟ್ಟ ಈ ಏನಾಗಿರೋ ಜೀವ ಇರ್ತದೆ, ಪ್ರಾಣಿ ಪಕ್ಷಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಏನನ್ನು ಕೊಟ್ರ ಅದು ಬದುಕಿ ಈ ಈ ಒಂದು ಆ ಸೃಷ್ಟಿಗೆ ಏನಾದ್ರೂ ಕೊಡ್ಬೋದು. ಅದು ನಿರ್ಜೀವಕ್ಕೆ ಏನಾದ್ರೂ ಏನು ಉಪಯೋಗ ಐತೆ ಎಂಬ ಮಾತನ್ನು ಅವ್ರು ಹೇಳಿದ್ರು. ಆದ್ರೆ ನಾವೇನ್ ಮಾಡ್ತೀವಿ, ಅದೇ ನಿರ್ಜೀವಕ್ಕಾಗಿ ನಾವೇನೋ ಮಾಡ್ತೀವಿ, ಜೀವ ಇರತಕ್ಕಂಥ ವಸ್ತುವಿಗೆ ಹಾನಿ ಮಾಡ್ತೀವಿ. ಮನುಷ್ಯ ಹಾನಿ ಮಾಡುವ ಬುದ್ಧಿಯನ್ನು ಕಡಿಮೆ ಮಾಡುವ ಸಲುವಾಗಿ, ಸಕಲ ಜೀವಗಳಿಗೆ ಲೇಸನೆ ಮಾಡುವ ಬುದ್ಧಿಯನ್ನು ಕೊಡುವುದಕ್ಕೋಸ್ಕರ, ಈ ಮೌಢ್ಯವನ್ನು ನಿರ್ಮೂಲನೆ ಮಾಡೋದಕ್ಕೋಸ್ಕರ ಬಸವಾದಿ ಶಿವಶರಣರ ವಚನಗಳು ಈಗ ಬಹಳ ಪ್ರಸ್ತುತವಾಗ್ಯವು. ಆದ್ರೆ ಏನಾಯ್ತು, ನಾವು ಹಂಗೆ ಕೇಳೋದು ಹಂಗೆ ಬಿಡೋದು ಹಂಗೆ ಕೇಳೋದು, ಇದು ಎಂದೂ ಕಾರಣ, ಇದು ಎಂದೂ ಕೆಲಸ ಆಗಾಗೋದಿಲ್ಲ. ನಾನು ಸತ್ಯವಾಗಿ ಹೇಳ್ತೀನಿ, ಮನುಷ್ಯ ಒಂದು ಸ್ಪಷ್ಟವಾದ ನಿಲುವು, ನಾನು ಬಸವ ತತ್ವವನ್ನು ಜೀವದ ಜೀವಮಾನದಲ್ಲಿ ಅಳವಡಿಸಿಕೊಂಡ್ ಕೊಳ್ಬೇಕಂತಂದ್ರೆ ಆತ ನಿಜವಾಗಲೂ ಫಸ್ಟ್ನೇ ಪಾಯಿಂಟ್ ಇಷ್ಟಲಿಂಗವನ್ನು ಧರಿಸಬೇಕು, ಲಿಂಗವನ್ನಲ್ಲದೆ ಅನ್ಯ ದೈವವಿಲ್ಲ ಅಂತ ಆತ ಒಪ್ಪಬೇಕು. ಆವಾಗ ಮಾತ್ರ ಈ ಈ ಆಚರಣೆಗಳು ಕಾರ್ಯಗತ ರೂಪಕ್ಕೆ ಬರ್ತಾವಂತ ನನ್ನ ಅನಿಸಿಕೆ.
ನೀವು ಇಲ್ಲ ನಾವು ಹಂಗೆ ಅದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ ಅಂದ್ರೆ ಅಷ್ಟೇ ನೋಡ್ರಿ. ಒಂದ್ ಒಂದು ಮನುಷ್ಯ ಒಂದು ಬದ್ಧತೆ ಹೊಂದಿದ್ರೆ ಯಾವ ರೀತಿಯಲ್ಲಿ ಕೆಲಸ ಆಗ್ತತೆ, ಇದು ಎರಡು ಆ ಕಡೆ ಈ ಕಡೆ ಅಂತಂದ್ರೆ ಅಬದ್ಧತೆ ಆಗ್ತದೆ, ಎಡಬಿಡಂಗಿತನ ಆಗ್ತತೆ. ಅದಕ್ಕೆ ಅನೇಕರ ಅನೇಕ ನಾನು ಬೇರೆ ಬೇರೆ ಶಬ್ದಗಳನ್ನು ಬಳಸ್ಯಾರ. ನಿಮಗೆ ಹೆಂಗ್ ಸರಿ ಅನ್ಸ್ತದೆ ಇದು ಎಷ್ಟು ಈಗ ಯಾಕ ಈ ಬಸವ ತತ್ವವು ಇಷ್ಟು ಪರಿಣಾಮಕಾರಿ ಆಗಿದ್ರು ಕೂಡ, ನಮ್ಮ ನಾಡಿನಲ್ಲೇ ಹುಟ್ಟಿದ್ರು ಕೂಡ, ಕನ್ನಡ ಭಾಷೆಯಲ್ಲಿ ಇದ್ರು ಕೂಡ, ನಿಜವಾಗ್ಲೂ ಸತ್ಯ ಹೇಳ್ತೇನೆ ಬಸಲಿಂಗ ಸರ, ಯಾರನ್ನ ಕೇಳ್ರೆ ನಮ್ಮ ಧರ್ಮ ಯಾವ ಅಂದ್ರೆ ಹಿಂದೂ ಧರ್ಮ ಅಂತ ಹೇಳ್ತಾರೆ. ನೂರಕ್ಕೆ ತೊಂಬತ್ತು ಪರ್ಸೆಂಟ್ ನಾ ಬರ್ಕೊಡ್ತೀನಿ. ಲಿಂಗಾಯತ ಧರ್ಮ ಎಂಬುದೇ ಗೊತ್ತಿಲ್ಲ. ಆ ಹಿಂದಕ್ಕೆ ಧರ್ಮನೇ ಇಲ್ಲ, ಆ ಧರ್ಮ ಗ್ರಂಥನೇ ಇಲ್ಲ, ಧರ್ಮ ಗುರು ಇಲ್ಲ, ಅದು ಹುಟ್ಟಿದ್ದಿಲ್ಲ, ಅದು ಬದುಕಿದ್ದಿಲ್ಲ. ಅದು ಒಂದು ಸಂಸ್ಕೃತಿ, ಒಂದು ನಾಗರಿಕತೆ. ಸಿಂಧು ನದಿಯ ಮೇಲೆ ಬೆಳೆದಿರ್ತಕ್ಕಂಥ ಆ ನಾಗರಿಕತೆ ನಾವು ಹುಟ್ಟಿ ಈ ಹಿಂದೂ ಧರ್ಮ ಅನ್ಕೊಂಡಿರ್ತಕ್ಕಂಥ ಈ ಸಂಸ್ಕೃತಿಯಲ್ಲಿ ಈ ಸಂಸ್ಕೃತಿಯಲ್ಲಿ ಆಗಿರ್ತಕ್ಕಂಥ ಜಾತಿ ಪದ್ಧತಿಗಳು, ಮೌಢ್ಯ ಮೌಢ್ಯ ಮೌಢ್ಯಗಳು ಮತ್ತು ಈ ಈ ಒಂದು ಸೃಷ್ಟಿಗೆ ಎಷ್ಟು ವಿರುದ್ಧವಾಗಿರ್ತಕ್ಕಂಥ ಈ ಒಂದು ಸಂಸ್ಕೃತಿಯನ್ನು ಅಲ್ಲಗಳೆದು ನಿಜವಾದ ಸಂಸ್ಕೃತಿಯನ್ನು ಹುಟ್ಟು ಹಾಕಲಿಕ್ಕೋಸ್ಕರ ಹನ್ನೊಂದನೇ ಶತಮಾನದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣ ಎಷ್ಟು ಪರಿಶ್ರಮ ಪಟ್ರಲ್ಲ. ನಾವು ಲಿಂಗಾಯತರಂತ ಎದೆ ಮುಚ್ಕೊಂಡು ಹೇಳ್ತೀವಿ, ಆದ್ರೆ ಮಾಡೋದೆಲ್ಲದೂ ಶೈವ ಆಚಾರಗಳು ಅಲ್ಲ. ನೀ ಏನ್ ಅನ್ಬೋದು, ಏನಪ್ಪ ಲಿಂಗ ಲಿಂಗ ಕಟ್ಕೊಂಡು ಮಾತ್ರಕ್ಕೆ ನೀವು ಬಸವಣ್ಣನೇ ಧರ್ಮಗುರು ಅಂತ ಮಾತ್ರಕ್ಕೆ ಆ ನೀವೆಲ್ಲ ಕರೆಕ್ಟ್ ಅದಿರೇನು, ನೀವೆಲ್ಲ ಮಾಡಬಾರ್ದು. ನೋಡ್ರಿ, ಹಸಿದವ ಉಶಿದ ಉಶಿವ, ಒಡಲಗೊಂಡವ ಹಸಿವ, ಹಸಿದ ಉಶಿವ, ನೀನನ್ನು ಒಡಲಗೊಂಡಂತೆ ಅದು. ನಾವು ಎಲ್ಲರಂತೆ ವಿಚಾರ ಬದುಕನ್ನು ಮಾಡ್ತಾ ಇದ್ರು ಕೂಡ ನಾವು ಎಲ್ಲರಂತೆ ಒಕ್ಕಲ್ತನ ಮಾಡ್ತೀವಿ, ವ್ಯವಹಾರ ಮಾಡ್ತೀವಿ, ರಾಜಕೀಯ ಮಾಡ್ತೀವಿ, ಶೈಕ್ಷಣಿಕ ಮಾಡ್ತೀವಿ, ಪ್ರತಿಯೊಂದು ಮಾಡ್ತಿದ್ರು ಕೂಡ ಆ ವಿಚಾರಗಳು ನಮ್ಮ ತಲೆಯಲ್ಲಿರೋ ತಲೆಯಲ್ಲಿದ್ರ ತನ್ನ ಒಂದಿಷ್ಟು ಕೆಲಸವನ್ನು ಮಾಡೇ ಮಾಡ್ತದೆ. ಶಿಕ್ಷಣ ಓದಿದ ಮೇಲೆ ಶಿಕ್ಷಣದ ಕೆಲಸ ಮಾಡ್ತಾರೆ, ಲೆಕ್ಕ ಮಾಡಕ್ ಬರ್ತಲ್ರಿ, ಓದಕ್ ಬರ್ತಿಲ್ಲ. ಆದ ಕಾರಣ ನಾವು ಇದನ್ನು ಅಳವಡಿಸಿಕೊಳ್ಬೇಕಾಗ್ತಂತಂದ್ರೆ ಎಲ್ಲರೂ ಪ್ರತಿಯೊಬ್ಬರು ಲಿಂಗಾಯತರು, ಇದಕ್ಕೆ ಯಾವುದೇ ಜಾತಿ ಇಲ್ಲ. ಯಾರಾದ್ರೂ ಲಿಂಗ, ಯಾರು ಲಿಂಗವನ್ನು ಆಯತ ಮಾಡಿಕೊಳ್ತಾ ಅವ್ರು ಲಿಂಗಾಯತರು, ಯಾರು ವ್ಯಾಪಾರ ಮಾಡ್ತಾರೆ ವ್ಯಾಪಾರಸ್ಥರು, ಯಾರು ಡಾಕ್ಟರ್ ಆಗ್ತಾರೆ ಅವ್ರು ಡಾಕ್ಟರ್. ಡಾಕ್ಟರ್ ಬಗ್ಗೆ ಏನು ಡಾಕ್ಟರ್ ಹಾಕಾಗಲ್ಲ, ವ್ಯಾಪಾರಸ್ಥ ಮಾಡಿ ವ್ಯಾಪಾರ ಹಾಕಾಗಲ್ಲ. ಈಗ ನಮ್ಮಪ್ಪ ಒಕ್ಕಲ್ತನ ಮಾಡ್ತಾನೆ, ಒಕ್ಕಲ್ತನ ಮಾಡ್ತಾನೆ, ಹಂಗ ಏನು ಮಾಡ್ತಾನೆ ಆ ವೃತ್ತಿ ಆ ವೃತ್ತಿ. ಆದ ಕಾರಣ ನಾನು ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳದೆ, ಆಮೇಲೆ ಈಗ ಶ್ರಾವಣ ಮಾಸದಾಗ ನಿನ್ನೆ ಪರಮೇಶ್ವರ್ ಸರ್ ಒಂದು ಮಾತು ಹೇಳಿದ್ರು, ಏನ್ರಿ ನಮ್ಮಂತರ ಮನೆಗೆ ಈ ಕಾರ್ಯಕ್ರಮಕ್ಕೆ ಭಾಳ ಜನ ಬರಲ್ಲ. ಏನಾಯ್ತಂದ್ರ ಕರೆದು ಬರಕ್ಕೆ ಏನು ಇದೇನೋ ನಮ್ಮ ಇದೇನೋ ನಾವು ಅವ್ರ ಮನೆಗೆ ಏನೋ ಸಂಭ್ರಮ ಐತೆ. ಶ್ರಾವಣ ಮಾಸದಾಗ ಪ್ರತಿ ಈ ನಿಮಿತ್ತದಲ್ಲಿ ನಾವು ಮೌಢ್ಯವಾಗಿರ್ತಕ್ಕಂಥ ವಿಚಾರಗಳು, ಪುರಾಣ ಪುಣ್ಯಕಥೆಗಳು ಏನು ಹೇಳಿಕೆ ಒಂದಿಷ್ಟು ಭಕ್ತಿ ಮೂಡಿಸ್ತಿದಲ್ಲ, ಅದನ್ನು ವೈಚಾರಿಕ ತಲೆಗಟ್ಟಿ ಮೇಲೆ ಈಗ ಮಾಡಕ್ಕೆ ಅವರು ದೊಡ್ಡ ದಾಸ ಮಾಡ್ತಾರೆ. ಪರಮೇಶ್ವರ್ ಚಿಂತನಾಡಿ ಸರ್ ನಮ್ಗೆ ಇಪ್ಪತ್ತೈದು ವರ್ಷಗಳಿಂದ ಪರಿಚಿತರು. ಅವ್ರು ಹೆಂಗಂದ್ರ ಬಸವಣ್ಣವರ ವಚನದಂತೆ ಅವರು ಚಿಂತನ ದೊಡ್ಡ ಶರಣರು ಅಂದ್ರೆ ಹೆಂಗ ಅವರು ಶರಣಗಳು, ಅವ್ರ ಹೆಂಗ ಮೃದು ವಚನವೇ ಸಕಲ ಜಪಂಗಳಂದಂಗ ಪರಮೇಶ್ವರ್ ಸರ್ ಯಾವತ್ತಿಗೂ ಕೂಡ ಮೃದು ವಚನ.
ಅವರು ಸದುವಿನಯ, ಸದಾಶಿವನ ಒಲಿಮೆ ಮಾಡಿಕೋಬೇಕಂದ್ರೆ ಏನ್ ಹೇಳ್ತಾರೆ ಅವರು? ಸದುವಿನಯದಿಂದ ಸಾಕಪ್ಪ, ಸದಾಶಿವನ ಒಲಿಮೆ ಅಂತ ಹೇಳ್ತಾರೆ. ಇಷ್ಟು ಸರಳ ಯಾವ ಧರ್ಮದಾಗ ಐತ್ರಿ? ಸದಾ ವಿನಯದಿಂದ ಇದ್ದು ಬಿಡು, ಎಲ್ಲರೂ ಹೌದಪ್ಪ ದೊಡ್ಡ ದೇವರಂತ ಮನುಷ್ಯಪ್ಪ ಅಂತ ಅವ್ರಿಗೆ ಹೇಳ್ತಾರೆ. ನೀ ದೇವ್ರನ್ನ ಕಾಣೋದ್ ಬೇಕಾಗಿಲ್ಲ ಅಂತ ಸದು ವಿನಯ, ಸದು ಸದಾ ವಿನಯದಿಂದ ಇರ್ತಕ್ಕಂಥವ್ರು. ಮತ್ತೆ ಮ್ಯಾ ಬಹಳ ಮೃದು ಭಾಷೆಗಳು, ಅವರು ಒಕ್ಕಲ್ತನದಲ್ಲಿ ಕೂಡ ಬಹಳ ಪ್ರಬುದ್ಧ ಭಾಷೆ ಅಂತವ್ರು ಇಂಥ ದಾಸೋಹನ ಮಾಡ್ಯಾರ ಅಂತ ಪರಮೇಶ್ವರ ಸರ್ ಅಂತಾರು ಬಹಳ ನಮ್ಗ ಆ ಈ ಒಂದು ನಮ್ಮ ಟ್ರಸ್ಟ್ಗೆ, ನಮ್ಮ ಬಸವ ಕೇಂದ್ರಕ್ಕೆ, ಈ ಬಸವ ತತ್ವಕ್ಕೆ ಅಂತವರ ಕೊಡುಗೆ ಬಹಳ. ಅವರ ಮಾಮನರಾಗಿರ್ತಕ್ಕಂಥ ಶರಣಗೌಡ ಚಿಂತನ ದೊಡ್ಡವರು ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾಗಿ ಬಹಳ ಕಾರ್ಯಗಳನ್ನು ಮಾಡ್ಯಾರ. ಅವರಿವರೇನಿದೆ ಎಲ್ಲರೂ ಕರೆಸಿಕೊಂಡು ಬರಕ್ಕೇನು ಇಲ್ಲೇನು ಅವ್ರ ಮನ್ಯಾಗ ಯಾರ ಮನ್ಯಾಗ ದಾಸೋಹ ಮಾಡೋರ್ ಮನ್ಯಾಗ ಏನು ಇಲ್ಲೇನು ಅವ್ರ ಸಮ್ ಅವ್ರದ್ದೇನೋ ಯಾವುದೇ ಕಾರಣ ಕಟ್ಟರು ಇರೋದಿಲ್ಲ. ಇದು ಒಂದು ಬಸವ ತತ್ವವನ್ನು ಜನರಿಗೆ ಮೂಡಿಸಬೇಕಂತಂದು ಒಂದು ಬಸವ ಚಾರಿಟಬಲ್ ಟ್ರಸ್ಟ್ ಬಸವ ಕೇಂದ್ರ ಅಂತ ಮಾಡಿಕೊಂಡು ಅವರು ಪರಿಶ್ರಮ ಪಟ್ಟು ತಮ್ಮ ಉದ್ಯೋಗಗಳನ್ನ ಬದಿಗಿತ್ತಿ. ಹಿಂದಕ್ಕ ನಮ್ಮ ಅಣ್ಣ ಮಾಡ್ತಿದ್ದ, ಸುಳ್ಳು ಹೇಳ್ಬೇಕಂದ್ರೆ ಅಣ್ಣ ನಾವು ಜಗ್ ಬೈತಿದ್ವಿ. ಯಾಕಂದ್ರೆ ಒಂದ್ ತಪ್ಪು ಮಾಡಿದ್ರೆ ನಮ್ಗೆ ಗೊತ್ತಾಗ್ಬಿಡುತ್ತ, ತಮ್ಮ ಹತ್ರ ಒಂದ್ ತಪ್ಪು ಸರಿ ಮಾಡಿದ್ರೆ ಗೊತ್ತಾಗ್ತದೆ. ಎಷ್ಟು ಅಣ್ಣ ನಮ್ಗೆ ಒಬ್ ಒಂದು ದಿನ ಮನೆ ಕರ್ಕೊಂಡು ಹೋಗಕ್ಕಾಗಲ್ಲ, ಯಾರನ್ನೆಲ್ಲರೂ ಉಳಿತೀವಿ, ಯಾರೇ ಅತಿಥಿಗಳು ಮನೆ ಕರ್ಕೊಂಡು ಹೋಗ್ತಿದ್ರ, ದಾಸೋಹ ಹೆಂಗ್ ಮಾಡ್ತಿದ್ರ, ಹಂಗ ಮುಖಸ್ತುತಿ ಮಾಡ್ಬಾರ್ದು. ದಾಸೋಹ ಮಾಡೋ ಗಂಗಮ್ಮಕ್ಕ ನಂತರ ನಾನು ನೋಡೇ ಇಲ್ಲ. ಎಷ್ಟು ಕಾರ್ಯಕ್ರಮಗಳು, ಈ ನಿಜ ಆಚರಣೆಗಳು, ಈ ಎಲ್ಲೇನು ಯಾರನ್ನ ಸಾಯ್ಲಿ, ಬಡವರು ಇರಲಿ ಬಲ್ಲಿದ್ರು ಇರಲಿ, ಕರೆಯೋದ್ರಿಂದ ಬೇಕಾಗಿತ್ತು ಅಣ್ಣಗ ಯಾರು ಕರೆಯವಲ್ರು ಅಂತ ಚಿಂತೆ ಮಾಡ್ತಿದ್ದ. ಆದ್ರ ಅಂತಪ್ಪ ಶರಣ ನಾವು ಕಳ್ಕೊಂಡ್ವಿ. ಅವರಲ್ಲಿ ಇವತ್ತು ಬಸಲಿಂಗಪ್ಪ ಅಣ್ಣವ್ರು ತಮ್ದು ಎಷ್ಟೇ ಅವರು ಇವತ್ತು ಇಲ್ಲೇ ಕುಂತು ಕೆಲಸ ಮಾಡೋದಲ್ಲ, ಅವರು ಕರ್ನಾಟಕದಾದ್ಯಂತ ಅಡ್ಡಾಡಿ ಕೆಲಸ ಮಾಡ್ಬೇಕು. ಚಂದ್ರ ಚಂದ್ರಗೌಡ ಅರಟ್ನವ್ರು ಇದಕ್ಕೆ ಹೋಗ್ಯಾರ ಬೆಂಗಳೂರಿಗೆ. ಆದ್ರೆ ಅವ್ರು ತಮ್ಮ ನಿನ್ನೆ ಬಸ್ ಟಿಕೆಟ್ ಬುಕ್ ಇತ್ತು, ನಾನು ಹೋಗ್ಯಾರನ್ರಿ ಪರಮೇಶ್ವರ್ ಸರ್ ಮುಂಚೆ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಆಯ್ತು, ಇಲ್ರಿ ಅವ್ರು ಬೆಂಗಳೂರಿಗೆ ಹೋಗ್ಬೇಕಂದ್ರೆ, ಇಲ್ಲಪ್ಪ ಮತ್ತೆ ಚಂದ್ರಗೌಡ ಹೋಗ್ಯಾರ ನಾನು ಹೋದ್ರೆ ಹೆಂಗಂತ ಬಿಟ್ಟು ನೋಡು, ತಮ್ಮ ಕೆಲಸಗಳನ್ನ ಬದಿಗೊತ್ತಿ ಮಾಡ್ತಾರ. ನೀನು ನನ್ನ ಹಿಡಿದು ಹೇಳ್ತೀನಿ, ನಾನೇ ಇದಕ್ಕೆ ಬೆನ್ನು ಕೊಟ್ಟಿನಿ. ಯಾಕಂದ್ರೆ ನನ್ನ ಒಂದು ವೈಯಕ್ತಿಕ ಕಾರಣಗಳಾಗಿ ಸ್ವಲ್ಪ ನಾನೇ ಸಮಯವನ್ನು ಸ್ಪೆಂಡ್ ಮಾಡ್ತಿದ್ದೀನಿ. ಯಾಕಂದ್ರೆ ನನ್ ನನ್ ನಾನು ಸ್ವತಃ ಗಟ್ಟಿಗಿದ್ರೆ ನಾನು ಏನಾದ್ರೂ ಮಾಡ್ಬೋದು. ಆ ರೀತಿ ಕಾರಣಕ್ಕ ಇಂಥಪ್ಪ ಶರಣರದ್ರ ಅದಕ್ಕೆ ಅವ್ರಿವ್ರೇನದೆ ಎಲ್ಲರೂ ಕೂಡ ನಾವು ಈ ಬಸವ ತತ್ವದ ಬಂದ್ ನಾನೇನು ಯಾವ್ದು ವಚನಗಳು ಬಸವ ತತ್ವದ ಬಂದ್ವಿ ಅಂದ್ಮೇಲೆ ನಾವು ಒಬ್ರಿಗೊಬ್ರು ಗೌರವ ಕೊಡ್ಬೇಕು. ನಾವು ಏನೇ ಅನೇಕ ಕಾರಣಗಳಿರಲಿ ಅವ್ರ ಮೇಲೆ ದ್ವೇಷ ಸಾಧನೆ ಮಾಡ್ತಂದ್ರೆ ನಾವು ಬಸವ ತತ್ವಕ್ಕೆ ವಿರುದ್ಧ ಮಾಡಿದಂಗ. ಬಸಲಿಂಗಪ್ಪಣ್ಣರ ಕರೆಗೊಡ್ರ ಕೇಳ್ರಿ, ನಮ್ಮ ನೂರಿರಲಿ ನಾವು ಯಾರ ಮೇಲೆ ಕೂಡ ಬಸವ ತತ್ವದ ಮೇಲೆ ದ್ವೇಷ ಭಾವನೆ ಸಾಧಿಸಬಾರ್ದು. ಅದು ನಮ್ಮ ಮನೆಯ ಹೊಲದಲ್ಲಿ ಸಾಧಿಸೋಣ. ಆಮೇಲೆ ನಾ ಮಲ್ಲಿಕಾರ್ಜುನ ಕಾರ್ಯಕ್ರಮ ಅಂದ್ರೆ ಬಸಲಿಂಗಪ್ಪನ ಬಸಲಿಂಗಪ್ಪ ಏನ್ ಬಸವ ತತ್ವ ಐತೆ? ನಿಜವಾಗ್ಲೂ ಬಸವ ತತ್ವದ ವಿರೋಧಿಗಳು ನಾವು. ನಾವು ಬಸವ ಕಾರ್ಯಕ್ರಮಕ್ಕೆ ಬಸಲಿಂಗಪ್ಪ ಐತೆ ಅಂದ್ರೆ ಮಲ್ಲಿಕಾರ್ಜುನ ಬರಲ್ಲ ಅಂದ್ರೆ ಬಸವ ತತ್ವ, ನಾವು ಬಸವ ತತ್ವ ಬೇಕಲ್ಲ, ನಾವು ಸ್ವಂತ ಬೇಕು, ನನ್ನ ಹೆಸರು ಬೇಕು, ನನ್ನ ಪ್ರತಿ ಯಾರು ನಾ ಹುಟ್ಟಿದಲ್ಲಿ ಅಜ್ಞಾನ ಹುಟ್ಟಿತ್ತು, ಅಜ್ಞಾನ ಹುಟ್ಟಿದಲ್ಲಿ ಆಸೆ ಹುಟ್ಟಿತ್ತು, ಆಸೆ ಹುಟ್ಟಿದಲ್ಲಿ ಕೋಪ ಹುಟ್ಟಿತ್ತು. ಆ ಕೋಪದ ತೂಮ್ರ ಮುಸುಕಿನಲ್ಲಿ ಇವೆಲ್ಲ ಸಂಸ್ಥೆಗಳು ಹಾಳಾಗೋಗ್ತವೆ. ನಾನು ಸಣ್ಣ ಹೇಳ್ಬಾರ್ದು ನಿಮ್ಗೆ, ಈ ರೀತಿ ಆಗ್ತವ. ದೊಡ್ಡ ಸಂಸ್ಥೆ ಇವತ್ತು ತೊಂಬತ್ತೊಂಬತ್ತು ವಿದ್ಯಾರ್ಥಿಗಳು ಕಲ್ತಾರೆ. ನಿಜವಾಗಲೂ ಈ ಪ್ರಸಾದ್ ನಿಲಯ ನಾವು ಸ್ಟಾರ್ಟಿಂಗಿಗೆ ಅದೀವಿ ರೀ. ಅವತ್ತು ಇದ್ರ ಮೂರ್ನಾಲ್ಕು ವರ್ಷ ನಾನೇ ಲೆಕ್ಕ ಬರೀತೀನಿ, ಬೇಕಾದ್ರೆ ಆ ಬುಕ್ನಾಗ ಅಕ್ಷರ ಇದಾವ. ಬಸವ ತತ್ವವನ್ನು ಈ ತಾಲೂಕಿಗೆ ಮುಟ್ಟಿಸಬೇಕೆಂಬ ಮಹದಾಸೆಯಿಂದ ಹೆಂಗ ಮಾಡಿದ್ರೆ ಉಳಿತಂತಂದು ಮೊದಲು ವಿದ್ಯಾರ್ಥಿಗಳಿಗೆ ಇಲ್ಲಿ ಲಿಂಗಾಯತ ವಿದ್ಯಾರ್ಥಿ S C S T hostel ಇದಾವ, ವಾಲ್ಮೀಕಿ ಹಾಸ್ಟೆಲ್ ಇದಾವ, ಮಾಡಿ ಅವರಿಗೆ ಈ ಬಸವ ತತ್ವದ ವಿಚಾರಗಳನ್ನು ಕೊಡೋದ್ರ ಮುಖಾಂತರ, ಈಗೆಲ್ಲ ಲಿಂಗಧಾರಣೆಗಳು ಆಗೋದ್ರ ಮುಖಾಂತರ ಅವರು ತಮ್ಮ ಮನೆಗಳಲ್ಲಿ, ಮತ್ತು ಇದು ಹೆಣ್ಣು ಹುಡುಗಿಯರಾದ್ರೆ ಬಹಳ ಎಫೆಕ್ಟಿವ್ ಆಗ್ತಾ ಮುದ್ದೆ ಕಾರಣ ಮೇಡಮ್. ಆಕ್ಚುಲಿ ಓದಕ್ಕ ತೊಂದರೆ ಆಗುತ್ತಾ, ಇವತ್ತು ಕಾಂಪಿಟೇಟಿವ್ ಯುಗ ಐತೆ ನಮ್ಗೆ ಗೊತ್ತು, ಆದ್ರೆ ಕರೆಕ್ಟ್ ಟೈಮ್ ಕರೆಕ್ಟ್ ಚಾಲೂ ಮಾಡಿ ಈ ಈ ಒಂದು ವಚನ ಒಂದ್ ಹತ್ತು ವಚನ ನೀವು ಓದ್ರೆ ನಿಮಗೆ ನೂರು ಮಂದಿ ವಿಚಾರಗಳು ನಿಮಗೆ ಬರ್ತಾವ. ನೂರು ಮಂದಿ ದೊಡ್ಡ ವ್ಯಕ್ತಿಗಳ ಕೂಡ ವಿಚಾರ ಏನು ಕಲ್ತ್ರೆ ಎಷ್ಟು ವಿಚಾರ ಬರ್ತದ, ನೀವು ಹತ್ತು ವಚನಗಳು ಓದೋದ್ರ ಮುಖಾಂತರ ನೀವು ದೊಡ್ಡ ವ್ಯಕ್ತಿಗಳಾಗ್ತೀರಿ. ಅದೇ ನಿನ್ನೆ ಯದ್ಲಡ್ಡಿ ಸ್ವಾಮಿಗಳು ತಮ್ಮ ಶ್ರೀಮಠದಿಂದ ಐದು ಸಾವಿರದ ಒಂದು ರೂಪಾಯಿ ನೂರು ವಚನಗಳನ್ನು ನಿರರ್ಗಳವಾಗಿ ಕಂಠಪಾಠ ಮಾಡಿ ಹೇಳುವವರಿಗೆ ಐದು ಸಾವಿರದ ಒಂದು ಕೊಡ್ತಂದಾರ. ನೀವೆಲ್ಲರೂ ತಗೊಂಡ್ರೆ ಐದು ಸಾವಿರದ ಒಂದು ಬರ್ತಂದ. ಇವತ್ತು ನಮ್ಮೂರ್ದವ್ರಿ ನಮ್ಗೆ ಗೊತ್ತಿಲ್ಲ, ನಮ್ಮ ಸಹಜ ಏನ್ರಿ ಕರೆ ಕೊಡ್ತಾರನ್ರಿ ಐದು ಸಾವಿರದ ಒಂದು ಅಂತ ಕೇಳ್ತಾ ನಮ್ಮೂರಿಗೆ ಹೋಗತ್ತಾಗ ಅಲ್ಲಮ್ಮ ಕರೆ ಕೊಡ್ತಾರೆ ಸ್ವಾಮಿಯರೆಲ್ಲ ಸುಳ್ಳು ಹೇಳ್ತಾರ ಅಂತ. ಅಂದ್ರೆ ನಮ್ಗೆ ಆಸೆ ಹುಟ್ಟಿ ನಿಜವಾಗ್ಲೂ ಕೊಡ್ತಾರ, ವಾಗ್ದಾನ ಮಾಡ್ಯಾರ, ನಾವು ನಿಂತಿಸ್ಕೊಂತೀವಿ. ನೀವೆಲ್ಲರ ಒಂದು ನೂರ ಒಂದ್ ಯಾಕೆ ಇನ್ನೂರು ಕೇಳ್ರಿ, ನೂರ ಒಂದು ಕಲ್ತ್ರೆ ಮತ್ತೆ ಒಂದ್ ತಪ್ಪಾರನಿಂದ ಐದು ಸಾವಿರ ರೂಪಾಯಿ ಹೋಗ್ತದ. ಆ ಇನ್ನೂರು ಕಲ್ತ್ರೆ ನೂರು ಬಂದೇ ಬರ್ತಾವ. ಆ ಮತ್ತೆ ಇನ್ನ ಹೆಚ್ಚಿನ ವಿಷಯಗಳು ನಮ್ಮ ಆ ಮಲ್ಲಾಪುರ ಶರಣ ಇವತ್ತು ಅನುಭವದ ವಿಷಯ ಐತೆ. ನಾನು ಹೇಳೋದಿಷ್ಟೇ, ಎಲ್ಲರೂ ಬಸವ ತತ್ವವನ್ನು ಮೈಗೂಡಿಸಿಕೊಳ್ಳೋದ್ರ ಮುಖಾಂತರ, ನಾನಂತ ಈ ಬಸವ ತತ್ವವನ್ನು ಮೈಗೂಡಿಸಿಕೊಂಡ ಕಾರಣಕ್ಕಾಗಿ ನಾನು ಈ ಈ ಈ ಸಿಂಧೂರು ನೆಲೆ ನಿಂತೇನೆ ಸರ್. ಎಷ್ಟೋ ವಚನಗಳು, ಒಂದೇ ವಚನ ಸಾಕು ಮನುಷ್ಯ ಬದುಕಕ್ಕ, ಕಾಯಕ ಮಾಡೋದಕ್ಕ, ಆರಾಮಿರೋದಕ್ಕ. ಏನ್ ನಮಗೆ ತೊಂದರೆ ಆದ್ರೂ ವಚನ ಇದಾವ, ನಮ್ಗೆ ಸಂತೋಷ ಆದ್ರೂ ವಚನ ಇದಾವ, ದುಃಖ ಆದ್ರೂ ವಚನ ಇದಾವ, ಎಷ್ಟಿದಾವ. ಆದ್ರೆ ಓದಕ್ ಸಮಯ ಇಲ್ಲ. ನಾವೇನಂದ್ರೆ ಆಸೆಗೆ ಬಿದ್ದು ಅಲ್ಲಿ ಹೋದ್ರು ಚಲೋ ಐತೇನೆ, ಇಲ್ಲಿ ಹೋದ್ರು ಚಲೋ ಐತೇನೆ, ಆ ಪೂಜೆ ಮಾಡಿಸ್, ಯಾವ ಪೂಜೆ ಮಾಡಿಸಿದ್ರೆ ಮೌಢ್ಯದಾಗ ಬೀಳ್ತೀವಿ. ನೀವು ಲಿಂಗ ಪೂಜೆಯನ್ನು ಮಾಡಿಕೊಂಡು ನೀವು ಅರಿವನ್ನು ಜಾಗೃತ ಮಾಡಿಕೊಂಡು ನಿಮ್ಮ ಕಾಯಕದಲ್ಲಿ ಮೇಲ್ಪಂಕ್ತಿಯಲ್ಲಿ ಬಂದ್ರೆ ನೀವೇ ಉದ್ಧಾರ ಆಗ್ತೀರಿ. ಯಾರನ್ನ ಯಾರು ಉದ್ಧಾರ ಮಾಡಾಗಲ್ಲ. ಈ ನಿಜವಾಗಿ ಹೇಳ್ಬೇಕಂದ್ರೆ ಇದು ಕಾಂಪಿಟೇಷನ್ ಕಾಲ, ಒಬ್ಬರಿಂದ ಒಬ್ರು ಎಳೆದ ಒಂದು ಪರ್ಸೆಂಟ್ನಾಗ ಸಾವಿರ ಮಂದಿ ಆ ಕಾಂಪಿಟೇಟರ್ ಆಗಿರ್ತಾರ. ನಿಮ್ಮ ಜ್ಞಾನವೇ ನಿಮ್ಮನ್ನು ಉದ್ಧಾರ ಮಾಡ್ತದ. ಅಂತಪ್ಪ ಜ್ಞಾನ ಕೆಡಗೊಡದೆ ನೀವು ಅಲಂಕರಿಸಿದೀವಾದರೆ ಗುಹೇಶ್ವರ ಲಿಂಗದಲ್ಲಿ, ಅಂದ್ರೆ ಈ ಜಗತ್ತಿನಲ್ಲಿ, ಈ ಒಂದು ಸೃಷ್ಟಿಯಲ್ಲಿ ನಿಮಗಿಂತ ಸಿರಿವಂತರಲ್ಲೆಂಬ ಮಾತನ್ನು ಹೇಳುತ್ತಾ ಇವತ್ತು ಇವತ್ತಿನ ಒಂದು ಅನುಭವವನ್ನು ಮಲ್ಲಾಪುರ ಪರಶುರಾಮ್ ಸರ್ ಮಾಡ್ತಾರ. ನಮಗೆ ಇಲ್ಲಿಗೆ ನಾವು ಹೇಳಿದ್ವಿ ವೇದಿಕೆ ಬೇಡಪ್ಪ, ನನಗೆ ಅಷ್ಟು ಮಾತಾಡಕ್ ಬರಲ್ಲ, ಮಾತಾಡ್ತಾ ಮಾತಾಡ್ತಾ ನಾನು ಏನೋ ಒಂದು ಮಾತಾಡ್ಬಿಡ್ತೀನಿ, ಮತ್ತೆ ಯಾರಿಗೆ ಒಂದು ತೊಂದರೆ ಆಗ್ಬಿಡ್ತೈತೆ ಅಂತ ಹೇಳಿದೆ. ಆದ್ರ ಹಂಗಪ್ಪ ಹಾಕಿದ್ರ ನನಗೆ ತಿಳಿದಷ್ಟನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸೀನಿ. ತಾವು ಅದನ್ನ ಎಷ್ಟು ಮಟ್ಟಿಗೆ ತಾವು ಅದನ್ನ ಸ್ವೀಕರಿಸ್ತಾರೆ ಎಂಬುದು ತಮಗೆ ಬಿಟ್ಟ ವಿಷಯ. ಎಲ್ಲರಿಗೂ ಮತ್ತೊಮ್ಮೆ ಶರಣಾರ್ಥಿಗಳನ್ನ ಹೇಳುತ್ತಾ, ಇವತ್ತಿನಿಂದ ನಾವು ಮೌಢ್ಯಮುಕ್ತ ಬದುಕಿಯಾಗಿ ವಚನ ಶ್ರವಣವನ್ನು ಹಚ್ಚಿದ ಪರಿ ಮುಖಾಂತರ, ಆ ವಚನವನ್ನು ಶ್ರವಣ ಮಾಡೋದ್ರ ಮುಖಾಂತರ, ವಚನವನ್ನು ಕಲಿಯೋದ್ರ ಮುಖಾಂತರ, ವಚನದ ಅರ್ಥವನ್ನು ತಿಳಿದುಕೊಂಡಾಗ ಮೌಢ್ಯವನ್ನು ಬದುಕತ್ತಿ ವೈಚಾರಿಕ ನೆಲೆಯಲ್ಲಿ ಸತ್ಯದ ಬದುಕಿ ನಾವೆಲ್ಲರೂ ಬದುಕೋಣ ಅಂತ ಮತ್ತೊಮ್ಮೆ ಹೇಳುತ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಕಲ್ಲ ನಾಗರ ಕಂಡರೆ ಹಾಲು ನೆಡೆ ಎಂಬುದು, ಬಿಡದ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬುದಯ್ಯ, ಉಣ್ಣುವ ಜಂಗಮ ಮನೆಗೆ ಬಂದರೆ ಮುಂದೆ ನಡೆ ಎಂಬುದಯ್ಯ, ಉಣ್ಣದ ಲಿಂಗಕ್ಕೆ ಮೌನವ ನಡೆಯುವಯ್ಯ, ಕೂಡಲ ಸಂಗನ ಶರಣರ ಉದಾಸೀನವ ಮಾಡಿದರೆ ಕಲ್ಲ ಕಾಣಿದ ಬಿಟ್ಟೆಯಂತಿಪ್ಪದಯ್ಯ ಎನ್ನುವ ನುಡಿಗಳನ್ನು ಪ್ರಾಸ್ತಾವಿಕ ನುಡಿಗಳಲ್ಲಿ, ಅದೇ ರೀತಿಯಲ್ಲಿ ಒಡಲಗೊಂಡವ ಹಸಿವ ಒಡಲಗೊಂಡವ ಉಸಿವ ಒಡಲಗೊಂಡವನೆಂದು ನೀನೊಮ್ಮೆ ಜಡಿದೊಮ್ಮೆ ನೀನೊಮ್ಮೆ ಎನ್ನಂತೆ ಒಡಲುಗೊಂಡು ನೋಡ ರಾಮನಾಥ ಎನ್ನುವ ನುಡಿಗಳನ್ನು ನುಡಿಯುವ ಮೂಲಕ ಪ್ರಾಸ್ತಾವಿಕ ನುಡಿಗಳನ್ನು ನುಡಿದಿರ್ತಕ್ಕಂಥ ಶರಣಶ್ರೀ ಮಲ್ಲಿಕಾರ್ಜುನ ಹೊಗರನಾಳ್ ಅವರಿಗೆ ಅಭಿನಂದನಪೂರ್ವಕ ಹಾಗೂ ಹೃದಯ ಸ್ಪರ್ಶಿಯ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.